ಅಂದರೆ ನೀವು ಎಂಗೇಜ್ ಅಂತ ಅನ್ನೋದು ನಮ್ಗೆ ಗೊತ್ತಿದೆ, ನಿಮ್ಮ ಸೋಷಿಯಲ್ ಮೀಡಿಯಾದೆಲ್ಲವೂ ಕೂಡ ನೋಡಿದ್ದೀವಿ. ನಿಮ್ಮ ಬಾಯ್ ಫ್ರೆಂಡ್ ಬಗ್ಗೆ ಹೇಳೋದಾದರೆ?
ನಮ್ಮ ಬಾಯ್ ಫ್ರೆಂಡ್ ಬಂದು ಪಂಜಾಬಿ ಅವರು. ಸೊ ಬಟ್ ಇಪ್ಪತ್ತು ವರ್ಷದಿಂದ ಇಲ್ಲೇ ಇದ್ದಾರೆ. ಸೊ ಅತ್ತೆ ಮಾವ ಎಲ್ಲ ಎಲೆಕ್ಟ್ರಾನಿಕ್ ಸ್ಟ್ರೀಟ್ ಚಂದಾಪುರ ಹತ್ರ ಇರ್ತಾರೆ. ಅವರು ಡಿ ಜೆ ಮಾಡ್ತಾರೆ. ಸೊ ಸದ್ಯಕ್ಕೆ ಆರು ತಿಂಗಳು ಅಂಡಮಾನಲ್ಲಿದ್ದಾರೆ. ನಾನು ನಿನ್ನೆ ಬಂದಾಗ ನೋಡಿದೆ, ಯಾರೋ ಐರ್ಲ್ಯಾಂಡ್ ಅಂತೆಲ್ಲ ಯೂಟ್ಯೂಬಲ್ಲೆಲ್ಲ ಹಾಕಿದ್ದಾರೆ. ಐರ್ಲ್ಯಾಂಡಲ್ಲಿ ಇಲ್ಲ ಅವರು, ಅಂಡಮಾನಲ್ಲಿದ್ದಾರೆ. ಸೊ ಬಂದಿದ ತಕ್ಷಣ ಫಸ್ಟ್ ಕಾಂಟ್ಯಾಕ್ಟ್ ಮಾಡಿದ್ದೆ ಅವ್ರಿಗೆ ನಾನು. ಅಮ್ಮಂಗೂ ಕಾಂಟ್ಯಾಕ್ಟ್ ಮಾಡಿಲ್ಲ ನಾನು, ಫಸ್ಟ್ ಕಾಂಟ್ಯಾಕ್ಟ್ ಮಾಡಿದ್ದೆ ಅವ್ರಿಗೆ ನಾನು. ಯಾಕಂದರೆ ಅಮ್ಮನ್ನೆಲ್ಲ ಬಿಟ್ಟು ಇದ್ಬಿಡ್ತೀನಿ ನಾನು ಶೂಟ್ಸು ಶೋ ಟೈಮಲ್ಲಿ ಎಲ್ಲ. ಫೋನೆಲ್ಲ ಮಾಡ್ತಿರ್ತಾರೆ ಅಮ್ಮ. ಬಟ್ ಇವರು ಅಷ್ಟೇ, ಇವ್ರಿಗೆ ಸ್ವಲ್ಪ ಅದಿರುತ್ತೆ ಅಲ್ವ ಟೆನ್ಷನ್ನು, ಅಲ್ಲಿ ಹೇಗಿದ್ಲು, ಇವಾಗ ಆಚೆ ಬಂದ್ರಾ ಇಲ್ವಾ, ಯಾಕಂದರೆ ಅವರು ಬೇರೆ ದೇಶದಲ್ಲಿದ್ದಾರೆ. ಸೊ ಅವ್ರಿಗೂ ಒಂದು ಟೆನ್ಷನ್ ಇರುತ್ತೆ, ಅವ್ರಿಗೂ ಅಲ್ಲಿ ಯಾರೂ ಇಲ್ಲ. ಅದು ಬಿಟ್ಟರೆ ಅವ್ರು ಡಿ ಜೆ ಮಾಡ್ಕೊಂಡಿದ್ದಾರೆ.
ಯಾವಾಗ ಮದುವೆ ಮತ್ತು ಹೇಗೆ ನಿಮ್ಮ ಕಾಂಟ್ಯಾಕ್ಟ್ ಆಗಿದ್ದು ಅಂತ ಹೇಳಿ. ಅಂದರೆ ಅತ್ತೆ ಮಾವ ಅಂತಲೇ ಹೇಳಿಬಿಟ್ರಿ ಒಂದೇ ಸಲ, ಸೊ ಅದಕ್ಕೋಸ್ಕರ ಕೇಳಿದೆ ಮದುವೆ ಗಿದ್ವೆ ಆಗಿದ್ದೀರಾ ಹೇಗೆ ಅಂತ ಹೇಳಿ.
ನಾವು ಇಲ್ಲ, ನಾನು ಕರೆಯೋದೇ ಅತ್ತೆ ಮಾವ ಅಂತ. Because ಅವ್ರಾಗ ಅವರೇ ಹೇಳಿದಾರೆ. ನಾನು ಒಂದು ಸಲ ಆಂಟಿ ಅಂತ ಕರೆದೆ ಫಸ್ಟ್ ಟೈಮ್ ಮೀಟ್ ಆದಾಗ ಅವ್ರನ್ನ. ಅವ್ರು ಹೇಳಿದ್ರು ಆಂಟಿ ಅಂತ ಕರಿಬೇಡಿ, ಮಮ್ಮಿ ಅಂತ ಕರೀರಿ ಅಂತ. ಸೊ ನಾನು ಆಚೆ ಹೇಳಬೇಕು ಅಂದರೆ ಡೆಫಿನೆಟ್ಲಿ ಅತ್ತೆ ಮಾವ ಅಂತಲೇ ಹೇಳ್ತೀನಿ ನಾನು. Because ಅತ್ತೆ ಮಾವನೇ ನನಗೆ ಅವರು. ಮಾವ ಸ್ವಲ್ಪ ಸೈಲೆಂಟು, ಬಟ್ ಅತ್ತೆನೂ ತುಂಬಾ ಸೈಲೆಂಟು. ಬಾಬಿ ಎಲ್ಲ ಇದ್ದಾರೆ. ಅದು ಬಿಟ್ಟರೆ ನಾವು ಹೆಂಗೆ ಮೀಟ್ ಆಗಿದ್ದು ಅಂದರೆ ತುಂಬ ದೊಡ್ಡ ಸ್ಟೋರಿ ಅದು. ಫೇಸ್ಬುಕ್ಕಲ್ಲಿ ಇವರು ಇವಾಗ ಆಲ್ಮೋಸ್ಟ್ ಒಂಬತ್ತು ವರ್ಷ ಆಗಿರೋದು. ಒಂಬತ್ತು ವರ್ಷದ ಹಿಂದೆ ಅವರು ಫೇಸ್ಬುಕ್ಕಲ್ಲಿ ನನಗೆ ಮೆಸೇಜ್ ಮಾಡ್ತಿದ್ದಿದ್ದು. ಅದನ್ನು ನಾನು ಆರು ವರ್ಷ ಆದಮೇಲೆ ಫೇಸ್ಬುಕ್ಕಲ್ಲಿ ಮೆಸೇಜ್ ನೋಡಿದ್ದು. ಆ ಟೈಮಲ್ಲಿ ನಾನು ಸಿಂಗಲ್ ಆಗಿದ್ದೆ. ಸೊ ಮೆಸೇಜ್ ನೋಡಿ ಹಂಗೆ ಮೀಟ್ ಆದ್ವಿ. ಒಂದು ಸ್ವಲ್ಪ ಟೈಮ್ ತಗೊಳ್ತು, ಅದು ಅವಾಗ ಹಂಗೆ ಪ್ರಪೋಸ್ ಮಾಡಿದ್ರು. ಸೊ ಹಂಗೆ ಮಾತುಕತೆ ಆಯಿತು.
ಅಂದರೆ ನೀವು ಎಂಗೇಜ್ ಅಂತ ಅನ್ನೋದು ನಮ್ಗೆ ಗೊತ್ತಿದೆ, ನಿಮ್ಮ ಸೋಷಿಯಲ್ ಮೀಡಿಯಾದೆಲ್ಲವೂ ಕೂಡ ನೋಡಿದ್ದೀವಿ. ನಿಮ್ಮ ಬಾಯ್ ಫ್ರೆಂಡ್ ಬಗ್ಗೆ ಹೇಳೋದಾದರೆ?
ನಮ್ಮ ಬಾಯ್ ಫ್ರೆಂಡ್ ಬಂದು ಪಂಜಾಬಿ ಅವರು. ಸೊ ಬಟ್ ಇಪ್ಪತ್ತು ವರ್ಷದಿಂದ ಇಲ್ಲೇ ಇದ್ದಾರೆ. ಸೊ ಅತ್ತೆ ಮಾವ ಎಲ್ಲ ಎಲೆಕ್ಟ್ರಾನಿಕ್ ಸ್ಟ್ರೀಟ್ ಚಂದಾಪುರ ಹತ್ರ ಇರ್ತಾರೆ. ಅವರು ಡಿ ಜೆ ಮಾಡ್ತಾರೆ. ಸೊ ಸದ್ಯಕ್ಕೆ ಆರು ತಿಂಗಳು ಅಂಡಮಾನಲ್ಲಿದ್ದಾರೆ. ನಾನು ನಿನ್ನೆ ಬಂದಾಗ ನೋಡಿದೆ, ಯಾರೋ ಐರ್ಲ್ಯಾಂಡ್ ಅಂತೆಲ್ಲ ಯೂಟ್ಯೂಬಲ್ಲೆಲ್ಲ ಹಾಕಿದ್ದಾರೆ. ಐರ್ಲ್ಯಾಂಡಲ್ಲಿ ಇಲ್ಲ ಅವರು, ಅಂಡಮಾನಲ್ಲಿದ್ದಾರೆ. ಸೊ ಬಂದಿದ ತಕ್ಷಣ ಫಸ್ಟ್ ಕಾಂಟ್ಯಾಕ್ಟ್ ಮಾಡಿದ್ದೆ ಅವ್ರಿಗೆ ನಾನು. ಅಮ್ಮಂಗೂ ಕಾಂಟ್ಯಾಕ್ಟ್ ಮಾಡಿಲ್ಲ ನಾನು, ಫಸ್ಟ್ ಕಾಂಟ್ಯಾಕ್ಟ್ ಮಾಡಿದ್ದೆ ಅವ್ರಿಗೆ ನಾನು. ಯಾಕಂದರೆ ಅಮ್ಮನ್ನೆಲ್ಲ ಬಿಟ್ಟು ಇದ್ಬಿಡ್ತೀನಿ ನಾನು ಶೂಟ್ಸು ಶೋ ಟೈಮಲ್ಲಿ ಎಲ್ಲ. ಫೋನೆಲ್ಲ ಮಾಡ್ತಿರ್ತಾರೆ ಅಮ್ಮ. ಬಟ್ ಇವರು ಅಷ್ಟೇ, ಇವ್ರಿಗೆ ಸ್ವಲ್ಪ ಅದಿರುತ್ತೆ ಅಲ್ವ ಟೆನ್ಷನ್ನು, ಅಲ್ಲಿ ಹೇಗಿದ್ಲು, ಇವಾಗ ಆಚೆ ಬಂದ್ರಾ ಇಲ್ವಾ, ಯಾಕಂದರೆ ಅವರು ಬೇರೆ ದೇಶದಲ್ಲಿದ್ದಾರೆ. ಸೊ ಅವ್ರಿಗೂ ಒಂದು ಟೆನ್ಷನ್ ಇರುತ್ತೆ, ಅವ್ರಿಗೂ ಅಲ್ಲಿ ಯಾರೂ ಇಲ್ಲ. ಅದು ಬಿಟ್ಟರೆ ಅವ್ರು ಡಿ ಜೆ ಮಾಡ್ಕೊಂಡಿದ್ದಾರೆ.
ಯಾವಾಗ ಮದುವೆ ಮತ್ತೆ ಹೇಗೆ ನಿಮ್ ಕಾಂಟ್ಯಾಕ್ಟ್ ಆಗಿದ್ದು ಅಂತ ಹೇಳಿ. ಅಂದ್ರೆ ಅತ್ತೆ ಮಾವ ಅಂತಾನೆ ಹೇಳ್ಬಿಟ್ರಿ ಒಂದೇ ಸಲ, ಸೊ ಅದಕ್ಕೋಸ್ಕರ ಕೇಳಿದೆ ಮದುವೆ ಗಿದ್ವೆ ಆಗಿದ್ದೀರಾ ಹೇಗೆ ಅಂತ ಹೇಳಿ.
ನಾವು ಇಲ್ಲ, ನಾನು ಕರೆಯೋದೇ ಅತ್ತೆ ಮಾವ ಅಂತ, because ಅವ್ರಾಗ ಅವರೇ ಹೇಳಿದಾರೆ. ನಾನು ಒಂದು ಸಲ ಆಂಟಿ ಅಂತ ಕರೆದೆ ಫಸ್ಟ್ ಟೈಮ್ ಮೀಟ್ ಆದಾಗ ಅವ್ರನ್ನ. ಅವ್ರು ಹೇಳಿದ್ರು ಆಂಟಿ ಅಂತ ಕರಿಬೇಡಿ, ಮಮ್ಮಿ ಅಂತ ಕರೀರಿ ಅಂತ. ಸೊ ನಾನು ಆಚೆ ಹೇಳಬೇಕು ಅಂದರೆ ಡೆಫಿನೆಟ್ಲಿ ಅತ್ತೆ ಮಾವ ಅಂತಲೇ ಹೇಳ್ತೀನಿ ನಾನು, because ಅತ್ತೆ ಮಾವನೇ ನನಗೆ ಅವರು. ಮಾವ ಸ್ವಲ್ಪ ಸೈಲೆಂಟು, ಬಟ್ ಅತ್ತೆನೂ ತುಂಬಾ ಸೈಲೆಂಟು, ಬಾಬಿ ಎಲ್ಲ ಇದ್ದಾರೆ. ಅದು ಬಿಟ್ಟರೆ ನಾವು ಹೆಂಗೆ ಮೀಟ್ ಆಗಿದ್ದು ಅಂದರೆ ತುಂಬ ದೊಡ್ಡ ಸ್ಟೋರಿ ಅದು. ಫೇಸ್ಬುಕ್ಕಲ್ಲಿ ಇವರು ಇವಾಗ ಆಲ್ಮೋಸ್ಟ್ ಒಂಬತ್ತು ವರ್ಷ ಆಗಿರೋದು. ಒಂಬತ್ತು ವರ್ಷದ ಹಿಂದೆ ಅವರು ಫೇಸ್ಬುಕ್ಕಲ್ಲಿ ನನಗೆ ಮೆಸೇಜ್ ಮಾಡ್ತಿದ್ದಿದ್ದು. ಅದನ್ನು ನಾನು ಆರು ವರ್ಷ ಆದಮೇಲೆ ಫೇಸ್ಬುಕ್ಕಲ್ಲಿ ಮೆಸೇಜ್ ನೋಡಿದ್ದು. ಆ ಟೈಮಲ್ಲಿ ನಾನು ಸಿಂಗಲ್ ಆಗಿದ್ದೆ. ಸೊ ಮೆಸೇಜ್ ನೋಡಿ ಹಂಗೆ ಮೀಟ್ ಆದ್ವಿ. ಒಂದು ಸ್ವಲ್ಪ ಟೈಮ್ ತಗೊಳ್ತು, ಅದು ಅವಾಗ ಹಂಗೆ ಪ್ರಪೋಸ್ ಮಾಡಿದ್ರು. ಸೊ ಹಂಗೆ ಮಾತುಕತೆ ಆಯಿತು.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada news app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.